ಸ್ವಾಗತ ಎಲ್ಲರಿಗೂ ನಮಸ್ಕಾರಗಳು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನೀಲಿ ನಕ್ಷೆ ವರ್ಗ ಐದು ವಿಷಯ ಗಣಿತ ಅವಧಿ ತೊಂಬತ್ತು ನಿಮಿಷ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರ ಪತ್ರಿಕೆ ಹಾಗೂ ನೀಲಿ ನಕ್ಷೆ ಅಂದ್ರೆ ಘಟಕಗಳ ಶೇಕಡಾವಾರು ಅಂಕ ಹಂಚಿಕೆನ ಯಾವ ರೀತಿ ಮಾಡಿ ಅದನ್ನ ನೀಲಿ ನಕ್ಷೆಯಲ್ಲಿ ನಾವು ತೆಗಿತೀವಿ ಬರೀತೀವಿ ಅನ್ನೋದೇ ಒಂದು ಆಗಿರುತ್ತದೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಅಂತ ಒಂದು ಘಟಕಗಳ ಶೇಕಡಾವಾರು ಅಂಕ ಹಂಚಿಕೆನ ಇಲ್ಲಿ ನಾನು ಹತ್ತು ಅಧ್ಯಾಯಗಳಿದಾವೆ ಈ ರೀತಿ ಅಂಕಗಳನ್ನ ಹಂಚಿಕೆ ಮಾಡಿದ್ದೀವಿ ಇನ್ನ ಅದರಲ್ಲಿ ಉದ್ದಿಷ್ಟ ಆಧಾರಿತ ಅಂಕ ವಿತರಣೆನ ನಾಲ್ಕು ರೀತಿ ಜ್ಞಾನ ತಿಳುವಳಿಕೆ ಅನ್ವಯ ಕೌಶಲ್ಯ ಈ ಕಡೆ ಮೂರಲ್ಲಿ ಪ್ರಶ್ನಾಧಾರಿತ ಅಂಕ ವಿತರಣೆ ಪ್ರಶ್ನೆಯ ಸ್ವರೂಪ ವಸ್ತುನಿಷ್ಠ ಕಿರು ಉತ್ತರ ದೀರ್ಘ ಉತ್ತರ ಒಟ್ಟು ಇನ್ನ ಕ್ಲಿಷ್ಟತೆಯ ಮಟ್ಟನ್ನ ಆಧರಿಸಿ ಅಂಕ ವಿತರಣೆ ಸುಲಭ ಕಠಿಣ ಸುಲಭ ಸಾಧಾರಣ ಕಠಿಣ ಕ್ರಮ ಸಂಖ್ಯೆ ಇಲ್ಲಿ ಇದಾವೆ ಸುಲಭ ಸಾಧಾರಣ ಕಠಿಣ ಈ ರೀತಿ ಇನ್ ನೆಕ್ಸ್ಟ್ ನೀವು ಆ ಬ್ಲೂ ಪ್ರಿಂಟ್ ನೋಡ್ಬೋದು ನೀಲಿ ನಕ್ಷೆ ಮಾದರಿ ನೀಲಿ ನಕ್ಷೆ ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿನ ಇನ್ನು ಇನ್ನ ಉತ್ತರ ಪತ್ರಿಕೆನ ಮಾದರಿ ಪ್ರಶ್ನೆ ಪತ್ರಿಕೆನ ಗಣಿತ ನೋಡೋಣ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವಿಷಯ ಗಣಿತ ಅಂಕಗಳು ನಾಲ್ವತ್ತು ವರ್ಗ ಐದನೇತ್ತೆ ಇನ್ನ ಪ್ರಶ್ನೆ ಒಂದರಲ್ಲಿ ಏನಿದೆ ಅಂದ್ರೆ ಈ ಕೆಳಗಿನ ಬಿಟ್ಟಷ್ಟು ಸೂಕ್ತ ಉತ್ತರದಿಂದ ತುಂಬಿರಿ ಇಲ್ಲಿ ನಾಲ್ಕಿದಾವೆ ನಾಲ್ಕು ಸೂಕ್ತ ಉತ್ತರದಿಂದ ತುಂಬಬೇಕು ಇನ್ನು ಹೊಂದಿಸಿ ಬರೀರಿ ಅಂದಿದ್ರೆ ಹೊಂದಿಸಿ ಬರೀಬೇಕು ಇಲ್ಲಿ ಪ್ಲಸ್ ಮಾಡೋದಿದೆ ಅದು ಯಾವ್ದ ಕೊಡುತ್ತಲ್ಲ ಕರೆಕ್ಟಾಗಿ ಅದಕ್ಕೆ ಹೊಂದಿಸ್ಬೇಕು ಇನ್ನು ಈ ಕಡೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂದರೆ ಪ್ರಶ್ನೆಗಳು ನಾಲ್ಕಿದ್ದಾವೆ ನೋಡ್ಬೋದು ಈ ಕಡೆ ಇನ್ನು ಪ್ರಶ್ನೆ ನಾಲ್ಕು ಬಿಡಿಸಿರಿ ಅಂತ ಎಷ್ಟಿದ್ದಾವೆ ಅಂದರೆ ಹತ್ತು ಇದ್ದಾವೆ ಟೂ ಓ ಇಪ್ಪತ್ತು ಮಾರ್ಕ್ಸ್ ಇದ್ದಾವೆ ಇದಕ್ಕೆ ಒಂದರಿಂದ ಹತ್ತು ಪ್ರಶ್ನೆಗಳು ಒಂದೊಂದು ಪ್ರಶ್ನೆಗೂ ಎರಡೆರಡು ಅಂಕಗಳು ಇನ್ನು ಈ ಕಡೆ ಪ್ರಶ್ನೆ ಐದು ಉತ್ತರಿಸಿ ಒಂದಕ್ಕೆ ನಾಲ್ಕು ಮಾರ್ಕ್ಸು ಎರಡಕ್ಕೂ ಕುಡಿಸಿ ಎಂಟು ಮಾರ್ಕ್ಸು ಒಂದನೇದು ಮತ್ತು ಎರಡನೇದು ಇನ್ನು ನೀವು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಮಾದರಿ ಉತ್ತರ ಪತ್ರಿಕೆ ನೋಡಿ ವಿಷಯ ಗಣಿತ ಬಿಟ್ಟ ಸ್ಥಳ ಇದ್ವಲ್ಲ ಆಮೇಲೆ ಒಂದಿಸಿ ಬರೀ ಇದ್ವಲ್ಲ ಆಮೇಲೆ ಪ್ಲಸ್ ಮಾಡಿದ್ದು ಒಂದಿಸಿ ಹ್ಞೂ ಎರಡನೇದಕ್ಕೆ ಪ್ಲಸ್ಸು ಮೂರನೇದಕ್ಕೆ ಕೆಳ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ ನೋಡ್ಕೊಳ್ಳಿ ಉತ್ತರಗಳನ್ನ ಕೂಡ ಪ್ರಶ್ನೆ ನಾಲ್ಕು ನಾಲ್ಕರಲ್ಲಿ ಪ್ರಶ್ನೆ ಮೂರು ಮೂರು ಮತ್ತು ನಾಲ್ಕನೇದಿದು ಪ್ರಶ್ನೆ ನಾಲ್ಕರಲ್ಲಿ ಇವು ಹತ್ತಿದ್ದಾವೆ ಮೂರು ಮತ್ತು ನಾಲ್ಕು ಹತ್ತು ಈಗ ಐದು ಈಗ ಆರು ಏಳು ಎಂಟು ಇನ್ನು ಒಂಬತ್ತು ಒಂಬತ್ತು ಹತ್ತು ಹಾಗೂ ಪ್ರಶ್ನೆ ಐದು ಕೂಡ ಇನ್ನು ಈ ಕಡೆ ಪ್ರಶ್ನೆ ಐದರಲ್ಲಿ ಎರಡನೇದು ಇಲ್ಲಿಗೆ ಈ ಒಂದು ಮಾದರಿ ಉತ್ತರ ಪತ್ರಿಕೆ ವಿಡಿಯೋ ಎಂಡ್ ಆಗುತ್ತೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಐದನೇ ತರಗತಿಯ ನಿಮಗೆ ನಾನು ಅಷ್ಟು ಸಬ್ಜೆಕ್ಟನ್ನು ಇಲ್ಲಿ ವಿಡಿಯೋ ಮಾಡಿ ಕಳಿಸಿದ್ದೀನಿ ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೆ ಬೇರೆದವ್ರಿಗೂ ಕೂಡ ಶೇರ್ ಮಾಡಿದರೆ ವಿಡಿಯೋಗೆ ಸ್ವಲ್ಪ ಪ್ರೋತ್ಸಾಹ ಮಾಡಿದಂತಾಗುತ್ತೆ ಹಾಗಾಗಿ ಬೇರೆದವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಕಾಮೆಂಟ್ ಮೂಲಕ ಇನ್ನಿತರ ವಿಡಿಯೋಗಳು ಬೇಕಿದ್ದಲ್ಲಿ ತಿಳಿಸಿ ಅಂತ ಹೇಳ್ತಾ ಥ್ಯಾಂಕ್ ಯು ಧನ್ಯವಾದಗಳು